Hi friends, ಎಲ್ಲರಿಗೂ Siri Cartoon ಚಾನಲ್ಗೆ ಸ್ವಾಗತ. ಈ ನಮ್ಮ ಆತ್ಮ ಸ್ಟೋರಿಗೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಹಾಗೆ ನಾನು ಕಮ್ಯುನಿಟಿನಲ್ಲಿ ಎರಡು ಪೋಸ್ಟನ್ನು ಶೇರ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ನಮ್ಮದು ಇದಕ್ಕಿಂತ ಮುಂಚೆ ಒಂದು ಚಾನಲ್ ಇದೆ, M S N Bangalore cartoon ಅಂತ. ಅದರಲ್ಲೂ ಕೂಡ ನಾನು ವೀಡಿಯೋಸ್ನ ಹಾಕ್ತಾ ಇದ್ದೀನಿ. ಅದೇ ನಮ್ಮ ಮೊದಲನೇ ಚಾನಲ್ಲು. ಆಲ್ರೆಡಿ ಅದರಲ್ಲಿ ಒಂಬೈನೂರು ಚಿಲ್ಲರೆ ಎಪಿಸೋಡ್ಸ್ ಆಗಿದೆ. ಲಕ್ಷ್ಮಿ ಮತ್ತು ರವಿ ಅವ್ರದ್ದು ಸ್ಟೋರಿ ಅದು. ಆ ಚಾನಲ್ನ ಯಾರ್ಯಾರೆಲ್ಲ ನೋಡಿಲ್ಲ ಆ ಚಾನಲಲ್ಲೂ ನೋಡಿ, ತುಂಬ ಸ್ಟೋರಿ ಚೆನ್ನಾಗಿದೆ ಅದರಲ್ಲೂ. ಅದರಲ್ಲಿ ನಾನು ಎರಡು ರೀತಿ ಸ್ಟೋರಿ ಹಾಕ್ತಾ ಇದ್ದೀನಿ. ಅವಳಿ ಜೋಡಿ ಅಕ್ಕ ತಂಗಿಯರ ಕತೆ ಹಾಗೂ ರವಿ ವೆಡ್ಸ್ ಲಕ್ಷ್ಮಿ ಕತೆ. ಈ ರವಿ ಮತ್ತು ಲಕ್ಷ್ಮಿಯ ಕತೆ ತುಂಬ ಎಪಿಸೋಡ್ಸ್ ಇದೆ. ಅದು ಸ್ಟಾರ್ಟಿಂಗಿಂದ ಯಾರ್ಯಾರೆಲ್ಲ ನೋಡ್ಕೊಂಬಂದಿಲ್ಲ ನೋಡ್ಕೊಂಬನ್ನಿ, ತುಂಬಾ ಚೆನ್ನಾಗಿದೆ. ಅದೊಂದು ಗಂಡ ಹೆಂಡತಿ ಸ್ಟೋರಿ ಆಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲಿಂಕನ್ನು ನಾನು ಈ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ, ಕ್ಲಿಕ್ ಮಾಡಿ ನೋಡ್ಬೋದು. ಯಾರ್ಯಾರೆಲ್ಲ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಮಾಡ್ಕೊಂಡಿಲ್ಲ ದಯವಿಟ್ಟು ಇವತ್ತೇ ಮಾಡ್ಕೊಳ್ಳಿ. ಎಷ್ಟು ಜನ ಇವತ್ತು ಸಬ್ಸ್ಕ್ರೈಬರ್ ಆಗ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ಆದಷ್ಟು ನಾನು ನಿಮ್ಮ ಜೊತೆ ಕನೆಕ್ಟಲ್ಲಿರ್ತೀನಿ. ನಮ್ಮ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇದ್ರೂ ನನಗೆ ಕಮೆಂಟ್ಸ್ ಮಾಡಿ, ನಾನು ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ನೀವೆಲ್ಲ ನಮ್ಮ ಫ್ಯಾಮಿಲಿ ಇದ್ದಾಗೆ ಖಂಡಿತವಾಗ್ಲೂ ನಿಮ್ಮೆಲ್ಲರ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಿ. ವಿಡಿಯೋ ಚೆನ್ನಾಗಿಲ್ಲ, ಚೆನ್ನಾಗಿದೆ, ಏನಾದರೂ ಪರವಾಗಿಲ್ಲ, ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ನಾನು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಮತ್ತೆ ಏನಾದರೂ ಕರೆಕ್ಷನ್ ಇದ್ದರೆ ದಯವಿಟ್ಟು ಹೇಳಿ, ಕರೆಕ್ಷನ್ ಕೂಡ ಮಾಡ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರು ಮಾಡೋದನ್ನು ಮರಿಬೇಡಿ. ಆದಷ್ಟು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ತಿಳಿಸಿ ನಮ್ಮ ಚಾನಲ್ನ ನೋಡೋದಕ್ಕೆ. ಇನ್ನೂ ಒಳ್ಳೊಳ್ಳೆ ಕತೆಗಳನ್ನ ಹಾಕ್ತಾ ಹೋಗ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅಲ್ಲಮ್ಮ ಶಾಂತ, ನಿನಗೆ ನಾನು ಅಡುಗೆ ಹೇಳ್ಕೊಡ್ತೀನಿ ಅಂತ ಅಡುಗೆ ಮನೆಗೆ ಕರ್ಕೊಬಂದು ಇವಾಗ ನೀನೇ ನನಗೆ ಅಡುಗೆ ಹೇಳ್ಕೊಡಂಗಾಯ್ತಲ್ಲ. ಹ್ಮ್ ಈ ಕಲ್ಲನ್ನ ರುಬ್ಬಕ್ಕಾಗಲ್ಲ ಅಂದ್ಬಿಟ್ಟು ಮೇಲೆ ಎತ್ತಿಟ್ಬಿಟ್ಟಿದ್ದೆ. ಆಗಿನ ಕಾಲದಲ್ಲೆಲ್ಲ ಇದ್ರಲ್ಲೇ ರುಬ್ಕೊಂಡು ತಿಂತಿದ್ರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರ್ತಾ ಇತ್ತಂತೆ. ಇದೆಲ್ಲ ನಮ್ಮ ಕೈಲಿ ಎಲ್ಲಾಗುತ್ತೆ ಹೇಳು. ಅದಕ್ಕೆ ಇದು ನನ್ನ ತವ್ರ ಮನೆಯಿಂದ ತಂದಿದ್ದೆ. ನಮ್ಮಮ್ಮ ಕೊಟ್ಟಿದ್ರು ಅವಾಗ, ಇದರಲ್ಲಿ ರುಚಿ ಚೆನ್ನಾಗಿರುತ್ತೆ ಮಾಡು ಅಂತ. ನನ್ನ ಕೈಲಿ ಆಗಲ್ಲ ಅಂತ ಎತ್ತಿಟ್ಬಿಟ್ಟಿದ್ದೆ. ಇವಾಗೆಲ್ಲ ಮಿಕ್ಸಿ, ಕುಕ್ಕರು ಬರೀ ಇಂಥದ್ದೇ ಯೂಸ್ ಮಾಡ್ತೀವಲ್ಲ, ಯಾರಪ್ಪ ಇದ್ರಲ್ಲಿ ರುಬ್ಕೊಂಡು ಕೂತ್ಕೋತಾರೆ ಅಂತ ಎತ್ತಿಟ್ಟಿದ್ದೆ. ನೀನ್ ಬಂದು ಕೇಳಿದ್ದಕ್ಕೆ ತೆಗ್ದೆ ನೋಡು. ಎಷ್ಟು ಚೆನ್ನಾಗಿ ರುಬ್ತೀಯ ನೀನು. ಅಲ್ಲಮ್ಮ, ಕೈ ಖಾರ ಆಗಲ್ವಾ ಮೆಣಸಿನ್ಕಾಯಿ ರುಬ್ಬಿದ್ರೆ? ಇಲ್ಲ ಅತ್ತೆ, ಅಭ್ಯಾಸ ಆಗ್ಬಿಟ್ಟಿದ್ಯಲ್ಲ, ನನಗೇನು ಖಾರ ಅಂತ ಅನ್ಸಲ್ಲ, ಅಭ್ಯಾಸ ಆಗಿದೆ ನನಗೆ. ಪ್ರತಿದಿನ ನಾವು ಖಾರದಲ್ಲೇ ಕೈ ಆಡಿಸ್ತಿರ್ತೀವಿ ಅಡುಗೆ ಮನೇಲಿ, ನನಗೇನಾಗೋದಿಲ್ಲ. ಹ್ಮ್ ನೀನ್ ಗಟ್ಟಿ ಇದೆಯಾ ಬಿಡಮ್ಮ. ಆಮೇಲೆ ಕಲ್ಲಲ್ಲಿ ರುಬ್ಬಿಟ್ಟು ಸಾಂಬಾರ್ ಮಾಡಿದ್ರೆ ಬೇಗ ಅಳ್ಸೋದಿಲ್ವಂತೆ. ಹ್ಞೂ ಅತ್ತೆ ಹೌದು, ಕಲ್ಲಲ್ಲಿ ರುಬ್ಬಿ ಸಾಂಬಾರ್ ಮಾಡಿದ್ರೆ ಮೂರು ದಿನ ಆದ್ರೂ ಅಳ್ಸಲ್ಲ. ರುಚಿ ನೋಡಿ ಇವತ್ತು ಅಡುಗೆದು ಹೇಗಿರುತ್ತೆ ಅಂತ. ಹ್ಮ್ ಇವತ್ತು ನನ್ನ ಗಂಡ ಮಗನ ಕೈಲಿ ನಾನು ಬೈಸ್ಕೋಬೇಕು, ಬೈಸ್ಕೊಳಂಗ್ ಮಾಡ್ತೀಯ ನೀನು.
ಅಯ್ಯೋ ಯಾಕತ್ತೆ? ಇನ್ನೇನಮ್ಮ ಶಾಂತ, ನೀನು ಇಷ್ಟು ರುಚಿಯಾಗಿ ಮಾಡ್ಕೊಟ್ಬಿಟ್ರೆ ಅಡ್ಗೆನ ನನ್ನನ್ನು ಬೈದಂಗಿರ್ತಾರ, ನಿನಗೇನು ಅಡುಗೆ ಬರುತ್ತೆ ಅಂತ. ಹಾಗ ನಾನೇನೋ ಭಯ ಪಡ್ಕೊಂಡ್ಬಿಟ್ಟಿದ್ದೆ, ನಾನು ಮಾಡೋ ಅಡುಗೆ ಚೆನ್ನಾಗಿರುತ್ತೋ ಇಲ್ವೋ ಅಂತ. ಹಾಗೇನಿಲ್ಲಮ್ಮ, ತಮಾಷೆಗೆ ಹೇಳ್ದೆ. ಇವಾಗ ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ ಇದಕ್ಕೆ? ಹಾಂ ಅತ್ತೆ, ಖಾರ ರುಬ್ಬಿದಾಯ್ತು, ಇದನ್ನ ಬಿಸಿ ಮಾಡಿದ್ರೆ ಸಾಂಬಾರ್ ರೆಡಿ. ಮುದ್ದೆ ಕಟ್ತೀನಿ ಇದೇ ಕಲ್ ಮೇಲೆ, ಕೊಡಿ ಆ ಪಾತ್ರೆ ಕೊಡಿ. ಬಿಡಮ್ಮ, ನಾನೇ ಮಾಡ್ತೀನಿ, ಎಲ್ಲ ನೀನೇ ಮಾಡಿದ್ರೆ. ಇಲ್ಲ ಇಲ್ಲ ಅತ್ತೆ, ನಾನು ಮಾಡ್ತೀನಿ ಕೊಡಿ. ನಾನು ಬಂದ್ಮೇಲೆ ನಿಮಗೆಲ್ಲ ಯಾಕೆ ಕಷ್ಟ, ಎಲ್ಲ ನಾನೇ ನೋಡ್ಕೋತೀನತ್ತೆ, ಕೊಡಿ ಕೊಡಿ. ಹಬ್ಬಬ್ಬ ಶಾಂತ, ಇದೇನಮ್ಮ ಶಾಂತ, ಐದು ನಿಮಿಷಕ್ಕೆ ಇಷ್ಟೊಂದು ಮುದ್ದೆ ಮಾಡ್ಬಿಟ್ಟಲ್ಲ. ಇಷ್ಟೊಂದು ಮುದ್ದೆ ಯಾರಮ್ಮ ತಿಂತಾರೆ ನಮ್ಮ ಮನೇಲಿ? ಅಲ್ಲ ಅತ್ತೆ, ನಾನು ಮಾಡಿರೋದೇ ಚಿಕ್ಕ ಚಿಕ್ಕ ಮುದ್ದೆ, ಒಬ್ರೊಬ್ರು ಎರಡೆರಡು ಮುದ್ದೆ ಅಂತ ಲೆಕ್ಕ ಹಾಕೊಂಡ್ರು ಮುದ್ದೆ ಎಲ್ಲ ಖಾಲಿ ಆಗೇ ಹೋಗುತ್ತಲ್ಲ. ಮುದ್ದೆ ತಿಂದು ಗಟ್ಟಿ ಆಗ್ಬೇಕು ಅಂತಾರೆ. ಇನ್ಮೇಲೆ ನಾನು ಮಾಡೋ ಅಡಿಗೆ ತಿಂದು ಎಲ್ಲರೂ ಆರೋಗ್ಯವಾಗಿರ್ತೀರ. ಸುಮ್ಮನಿರಿ ಅತ್ತೆ, ನೀವು ಆರಾಮಾಗಿರಿ. ಅಡಿಗೆ ಮನೆ ಕೆಲಸ, ಮನೆ ಕೆಲಸ ಎಲ್ಲ ನಾನೇ ನೋಡ್ಕೋತೀನಿ. ಅಮ್ಮ ಎಲ್ಲ ಹೇಳ್ಕೊಟ್ಟಿದ್ದಾರೆ, ನಿಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೊಬೇಕು, ನಿಮ್ಮ ಅತ್ತೆ ಮಾವನ ಅವ್ರು ಮೆಚ್ಚೋ ಥರ ಬದುಕು ತೋರಿಸ್ಬೇಕು ಅಂತ ಹೇಳಿದ್ದಾರೆ. ನಾನು ಮತ್ತೆ ಅವರು ಇಬ್ಬರು ಆ ರೀತಿ ಬದುಕು ತೋರಿಸ್ತೀವಿ ಅತ್ತೆ. ಪಾಪ, ಅಯ್ಯೋ ಅನ್ಸುತ್ತೆ ಇವಳು ನೋಡಿದ್ರೆ. ನನ್ನ ಮಗನ ಮೇಲೆ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾಳೆ, ಮತ್ತೆ ನಮ್ಮಿಬ್ಬರ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾಳೆ. ಇವಳು ಹೇಗಪ್ಪ ಅನ್ಯಾಯ ಮಾಡೋದು? ನನಗಂತೂ ಒಂದು ಸ್ವಲ್ಪನೂ ಮನ್ಸು ಬರ್ತಾ ಇಲ್ಲ. ಕೊನೆವರೆಗೂ ಇವಳೇ ನನ್ನ ಸೊಸೆಯಾಗಿದ್ಬಿಟ್ರೆ ಸಾಕು ಅಂತ ಅನಿಸ್ತಾ ಇದೆ. ಆದರೆ ಆ ಆ ಕಣಿ ಹೇಳೋಳು, ಅವಳು ಹೇಳಿರೋ ಮಾತು ಅದೇನಾದ್ರು ನಿಜ ಆಗ್ಬಿಟ್ರೆ ನನ್ನ ಮಗ, ನನ್ನ ಮಗನ ಪ್ರಾಣ. ಅಯ್ಯೋ ಇಲ್ಲ ಇಲ್ಲ, ನನ್ನ ನನ್ನ ಮಗನೇ ಮುಖ್ಯ ನನಗೆ. ಯಾಕತ್ತೆ ಸುಮ್ಮನೆ ನಿಂತ್ಕೊಂಡ್ಬಿಟ್ರಿ? ಅದೇನಿಲ್ಲಮ್ಮ ಶಾಂತ, ನೀನು ಹೇಳ್ದಲ್ಲ ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ, ಎಂಥ ಒಳ್ಳೆ ಸೊಸೆ ಸಿಕ್ಕಿದಾಳೆ ನನಗೆ ಅಂತ. ಇಲ್ಲ ಅತ್ತೆ, ತಪ್ಪು. ತಪ್ಪಾ? ಏನು? ಅಯ್ಯಯ್ಯೋ, ನಮ್ಮ ಪ್ಲಾನ್ ಏನಾದ್ರು ಇವಳು ಗೊತ್ತಾಗೋಯ್ತಾ? ಏನಮ್ಮ ಶಾಂತ, ಏನು ಮಾತಾಡ್ತಿದ್ಯಾ? ನಿಮಗೆ ಒಳ್ಳೆ ಸೊಸೆ ಸಿಕ್ಕಿರೋದಲ್ಲ ಅತ್ತೆ, ನನಗೇನೆ ಒಳ್ಳೆ ಅತ್ತೆ ಮಾವ ಗಂಡ ಸಿಕ್ಕಿರೋದು. ನಿಜಕ್ಕೂ ನಾನು ಪುಣ್ಯ ಮಾಡಿರೋದು. ಅಪ್ಪ ಸದ್ಯ. ಓ ಹಾಗೆ ಹೇಳ್ದಾ? ಸರಿ ಸರಿ, ನಾನು ಹೋಗಿ ನಿಮ್ಮ ಮಾವನ ಎದ್ದೊಳಿಸ್ತೀನಿ. ನೀನು ರಾಕೇಶಿಗೆ ಕಾಫಿ ಕೊಡಮ್ಮ. ಹಾಂ ಸರಿ ಅತ್ತೆ.
ಬೆಳಗ್ಗೆ ಯಾರೋ ಬಂದಂಗಾಯ್ತಲ್ಲ ರೂಮ್ಗೆ, ಯಾರಿರ್ಬೋದು? ಅದೇನು ಕನ್ಸ ನಿಜನಾ? ಕನ್ಸಂದ್ರೆ ನೆನ್ಪಿರಲ್ಲ ಅಷ್ಟು, ಆದ್ರೆ ಇದು ಯಾಕೋ ನೆನಪಲ್ಲಿದೆ. ಯಾರೋ ಬಂದು ನನ್ನ ಬೆಡ್ಶೀಟ್ ತೆಗ್ದಂಗಾಯ್ತು. ಆ ನಿದ್ದೆಯಲ್ಲಿ ಕಣ್ಬಿಡಕ್ಕಾಗ್ಲಿಲ್ಲ. ಯಾರೋ ಮಾತಾಡ್ದಂಗೂ ಆಯ್ತಪ್ಪ. ಏನಿರ್ಬೋದು? ಅಮ್ಮ ಏನಾದ್ರು ಬಂದಿತ್ತಾ? ಇಲ್ಲ ಇಲ್ಲ, ಅಮ್ಮಂಗೆ ಗೊತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ಯಾರ ಮುಖನೂ ನೋಡಲ್ಲ ಅಂತ. ಅದಕ್ಕೆ ಅಮ್ಮ ರೂಮಿಗೆ ಬರಲ್ಲ, ಅಪ್ಪನೂ ಬರಲ್ಲ. ಯಾರು ಬಂದಿರ್ಬೋದು? ಅವಳೇನಾದ್ರು ಬಂದಿರ್ಬೋದಾ ಶಾಂತ?
ಇಲ್ಲೇ ಇದ್ದಾರೆ, ಇನ್ನೂ ಮಲಗಿರ್ತಾರೇನೋ ಅನ್ಕೊಂಡಿದ್ದೆ, ಎದ್ದು ಬಂದ್ಬಿಟ್ಟಿದಾರಲ್ಲ. ರೀ, ರೂಮ್ಗೆ ಹೋಗಿ ನೋಡಿದೆ, ನೀವಿನ್ನೂ ಮಲಗಿರ್ತೀರೇನೋ ಅಂತ. ಅಲ್ಲೆಲ್ಲೂ ಕಾಣಿಸ್ಲಿಲ್ಲ, ಅದಕ್ಕೆ ಇಲ್ಲೇ ಇರ್ತೀರೇನೋ ಅಂತ ಹುಡುಕ್ತಾ ಬಂದೆ. ತಗೊಳ್ಳಿ, ನಿಮಗೋಸ್ಕರ ಬಿಸಿ ಬಿಸಿಯಾಗಿ ಕಾಫಿ ಮಾಡಿದ್ದೀನಿ.
ಆ, ಅದು ಆ, ಅಮ್ಮ ಅಮ್ಮ ಬರಲಿಲ್ವಾ?
ಅತ್ತೆನೇ ಹೇಳಿದ್ದು ಕಾಫಿ ತಗೊಂಡೋಗಿ ಕೊಡು ಅಂತ. ನಿಮಗೆ ಕಾಫಿ ಅಂದರೆ ತುಂಬ ಇಷ್ಟ ಅಂತೆ. ನೋಡಿ ನಾನು ಹೇಗೆ ಮಾಡಿದ್ದೀನಿ ಅಂತ.
ಇಲ್ಲ ಇಲ್ಲ, ನನಗೆ ಅಮ್ಮನೇ ಮಾಡಿಕೊಡ್ಲಿ, ಅವ್ರು ಮಾಡೋದೇ ಚೆನ್ನಾಗಿರುತ್ತೆ.
ಒಂದ್ಸರಿ ಕುಡಿದು ನೋಡಿ ಹೇಗಿದೆ ಅಂತ ಹೇಳಿ.
ಹ್ಞೂ ಸರಿ ಕೊಡು.
ಹೇಗಿದೆ ಕಾಫಿ?
ಹ್ಞೂ ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ ಸರಿ ಆಯಿತು. ನಾನು ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿದ್ದೀನಿ, ಹಾಗೆ ಅದಕ್ಕೆ ಖಾರ ರುಬ್ಬಿದ್ದೀನಿ. ಬೇಗ ಮುಖ ತೊಳ್ಕೊಂಡು ಬನ್ನಿ, ಊಟ ಮಾಡೋರಂತೆ.
ಏನ ಮುದ್ದೆ ಖಾರನ? ಅದನ್ನ ಯಾವ ನನ್ನ ಮಗ ತಿಂತಾನೆ?
ಯಾಕೆ ಮುದ್ದೆ ತಿನ್ನಲ್ವಾ? ಅತ್ತೆ ಹೇಳಿದ್ರು ಆಯ್ತಮ್ಮ ನಿನ್ಗೆ ಏನು ಇಷ್ಟನೋ ಅದನ್ನೇ ಮಾಡು, ನಾವು ತಿಂತೀವಿ ಅಂತ. ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡೆ.
ಏ, ನನಗೆ ಈ ಮುದ್ದೆ ಗಿದ್ದೆಲ್ಲ ತಿಂದ ಅಭ್ಯಾಸ ಇಲ್ಲ.
ಅಲ್ಲ ರೀ, ಯಾವಾಗಲೂ ಬರೀ ಅನ್ನನೇ ತಿಂತಿದ್ರೆ ಎಲ್ಲಿ ಶಕ್ತಿ ಇರುತ್ತೆ ಹೇಳಿ? ನೋಡಿ ಹೇಗೆ ಸೊರ್ಗೋಗ್ಬಿಟ್ಟಿದ್ದೀರಾ. ನಾನು ಬಂದಿದ್ದೀನಲ್ಲ, ಕಲ್ಲು ಕಲ್ಲು ಮಾಡಿಬಿಡ್ತೀನಿ ನಿಮ್ಮನ್ನ. ಮುದ್ದೆ ತಿಂದು ನೋಡಿ ಹೆಂಗಿರುತ್ತೆ ಅಂತ. ಜೊತೆಗೆ ನಿಮ್ಗೆ ಇಷ್ಟ ಅಂದ್ಬಿಟ್ಟು ಶಾವಿಗೆ ಪಾಯಸನೂ ಮಾಡಿಟ್ಟಿದ್ದೀನಿ. ಬೇಗ ಕಾಫಿ ಕುಡಿದ್ಬಿಟ್ಟು ಊಟಕ್ಕೆ ಬಂದ್ಬಿಡಿ. ಸರಿ, ನಾನು ಹೋಗ್ತೀನಿ.
ಆ, ಅದು ಅದು ಏನೋ ಕೇಳೋಣ ಅನ್ಕೊಂಡೆ. ಬೆಳಿಗ್ಗೆ ಏನಾದರೂ ನನ್ನ ರೂಮಿಗೆ ಬಂದಿದ್ದ?
ಹಾಂ ಬಂದಿದ್ದೆ, ಸುಮಾರು ಒಂದು ಆರು ಗಂಟೆ ಇರ್ಬೋದು. ನೀವಿನ್ನೂ ಮಲಗಿದ್ರಿ. ನಮ್ಮಮ್ಮ ಹೇಳಿದ್ರು ಬೆಳಗ್ಗೆ ಎದ್ದ ತಕ್ಷಣ ಗಂಡನ ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡ್ಕೋಬೇಕು ಅಂತ. ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋದೆ. ಸರಿ ರೀ, ನಾನು ಹೊರಡ್ತೀನಿ, ನೀವು ಬೇಗ ಸ್ನಾನ ಮಾಡ್ಕೊಂಬನ್ನಿ.
ಓಹೋ, ಇವಳನ್ನ ಬಂದಿದ್ದಿತ್ತು ಅನ್ಕೊಂಡೆ. ಯಾರು ಬರ್ತಾರೆ ನನ್ನ ಪರ್ಮಿಷನ್ ಇಲ್ಲದೆ ನನ್ನ ರೂಮ್ಗೆ ಅಂತ. ಅಯ್ಯೋ ದೇವ್ರೆ, ನಾನೇನಾದ್ರು ಎತ್ತಕ್ಷಣ ಇವಳ ಮುಖ ನೋಡಿದಿದ್ರೆ ಏನು ಗ್ರಾಚಾರ ಕಾಯ್ತಿತ್ತು. ಓ ಗಾಡ್, ಸದ್ಯ ಎಚ್ಚರ ಆಗಲಿಲ್ಲ ನನಗೆ. ಅದೇನೋ ಮಾಡಿ ದಬಾಕಿದ್ದಾಳಂತೆ ಮುದ್ದೆ. ಅಯ್ಯೋ, ಇನ್ನೂ ಏನೇನು ತಿನ್ನಿಸ್ತಾಳೋ ಏನೋ. ಕಾಫಿ ಏನೋ ಚೆನ್ನಾಗೇ ಮಾಡಿದಾಳೆ, ಪರವಾಗಿಲ್ಲ. ಹಳ್ಳಿ ಹುಡುಗಿ ಆಗಿದ್ರು ಕಾಫಿ ಚೆನ್ನಾಗಿ ಮಾಡಿದಾಳಲ್ಲ. ಹ್ಞೂ.
ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಈ ಒಂದು ಆತ್ಮ ಸ್ಟೋರಿಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಗೆ ಕಮ್ಯುನಿಟಿ ಪೋಸ್ಟ್ನಲ್ಲಿ ನಂದು ಇನ್ನೊಂದು ಚಾನಲ್ ಲಿಂಕ್ನ ಕಳಿಸಿರ್ತೀನಿ. ಆ ಚಾನಲಲ್ಲೂ ಕೂಡ ಡೈಲಿ ನಾನು ಪ್ರತಿದಿನ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಅವಳಿ ಜೋಳಿ ಅಕ್ಕ ತಂಗಿಯರ ಕತೆ ಹಾಕ್ತಿದ್ದೀನಿ. ಹಾಗೆ ರವಿ ವೆಡ್ಸ್ ಲಕ್ಷ್ಮಿಯವರ ಸ್ಟೋರಿ ಕೂಡ ಹಾಕ್ತಾ ಇದ್ದೀನಿ. M S N Bangalore cartoon ಅಂತ, ಅದು ಕೂಡ ನಮ್ಮದೇ ಚಾನಲು, ಅದೇ ನಮ್ಮ ಫಸ್ಟ್ನೇ ಚಾನಲು, ಇದು ಎರಡನೇ ಚಾನಲು. ಲಿಂಕ್ನ ಓಪನ್ ಮಾಡಿ ಆ ಚಾನಲ್ಗೆ ಹೋಗಿ ಆ ವಿಡಿಯೋಸ್ನ ನೋಡಿ ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಆತ್ಮ ಸ್ಟೋರಿ ಪ್ರತಿದಿನ ಸಂಜೆ ಆರು ಗಂಟೆಗೆ ಪ್ರಸಾರ ಆಗುತ್ತೆ, ತಪ್ಪದೆ ನೋಡಿ. ಹಾಗೆ M S N Bangalore cartoon ಚಾನಲಲ್ಲೂ ಕೂಡ ಪ್ರತಿದಿನ ವಿಡಿಯೋ ಪ್ರಸಾರ ಆಗ್ತಿರುತ್ತೆ, ಅದನ್ನು ಕೂಡ ನೋಡಿ. ತಪ್ಪದೆ ಶೇರು, ಲೈಕ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸಂಜೆ ಆರು ಗಂಟೆಗೆ, ತಪ್ಪದೆ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.